ಅಫಿಡ್ ಹೇನು ಕೀಟಗಳು. ಅಫಿಡ್ ಹೇನು ಕೀಟಗಳು ರಸ ಹೀರುವ ಕೀಟಗಳಾಗಿದ್ದು ಹತ್ತಿ ಬೆಳೆಯಲ್ಲಿ ಕಂಡುಬರುತ್ತವೆ. ಇವು ಅನೇಕ ಬೆಳೆಗಳನ್ನು ಬಾಧಿಸುವ ಕೀಟಗಳಾಗಿವೆ ಮತ್ತು ಇವು ಹತ್ತಿಯ ಹೊರತಾಗಿ ಆರ್ಥಿಕವಾಗಿ ಮಹತ್ವ ಹೊಂದಿರುವ ಬೆಳೆಗಳಾದಂತಹ ಬದನೆಕಾಯಿ, ಕಾಫಿ, ಬೆಂಡೆಕಾಯಿ, ಆಲೂಗಡ್ಡೆ, ಎಳ್ಳು, ಲಿಂಬೆ ಜಾತಿಗೆ ಸೇರಿದ ಬೆಳೆ, ಕಲ್ಲಂಗಡಿ, ಕುಂಬಳಕಾಯಿ ಮತ್ತು ಮೆಣಸು ಬೆಳೆಗಳನ್ನು ಸಹ ಬಾಧಿಸುತ್ತವೆ. ಇವು ಹೆಚ್ಚಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ ಕಂಡುಬರುತ್ತವೆ ಮತ್ತು ಬಹಳಷ್ಟು ಆರ್ಥಿಕ ನಷ್ಟಗಳನ್ನು ಉಂಟುಮಾಡುತ್ತವೆ. ಇವುಗಳ ಕಾರಣದಿಂದ ಬೆಳೆಗಳ ಗುಣಮಟ್ಟವು ಕಡಿಮೆಯಾಗುತ್ತದೆ ಮತ್ತು ಬೆಳೆ ನಷ್ಟವಾಗುತ್ತದೆ ಮತ್ತು ಕೀಟನಾಶಕಗಳ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತವೆ. ಹಾಗಾದರೆ ಅಫಿಡ್ ಹೇನು ಕೀಟಗಳನ್ನು ಸಮಗ್ರ ಹತೋಟಿ ಕ್ರಮಗಳಿಂದ ಹೇಗೆ ನಿಯಂತ್ರಿಸಬಹುದು ಎಂಬುದನ್ನು ನಾವೀಗ ನೋಡೋಣ. ಅಫಿಡ್ ಹೇನು ಕೀಟಗಳ ಅಪ್ಸರೆ ಹಂತದ ಕೀಟಗಳು ಹಳದಿ ಅಥವಾ ಹಸಿರು ಮಿಶ್ರಿತ ಕಂದು ಬಣ್ಣ ಹೊಂದಿದ್ದು ಎಲೆಗಳ ಮೇಲ್ಮೈ ಕೆಳಭಾಗದಲ್ಲಿ ಕಂಡುಬರುತ್ತವೆ. ಪ್ರೌಢ ಅಫಿಡ್ ಹೇನುಗಳು ಹಸಿರು ಮಿಶ್ರಿತ ಕಂದು ಬಣ್ಣ ಹೊಂದಿದ್ದು ಮೈದು ದೇಹ ಹೊಂದಿರುತ್ತವೆ ಮತ್ತು ಚಿಕ್ಕದಾಗಿರುತ್ತವೆ. ಇವುಗಳ ಸಂಖ್ಯೆಯು ಹೆಚ್ಚಾದಾಗ ಇವುಗಳ ರೆಕ್ಕೆಯ ರೂಪಗಳು ಸಹ ಕಂಡುಬರುತ್ತವೆ. ಅಫಿಡ್ ಹೇನುಗಳು ಎಳೆಯ ಚಿಗುರುಗಳು ಮತ್ತು ಎಲೆಗಳ ಮೇಲ್ಮೈ ಕೆಳಗಿನ ಭಾಗಗಳ ಮೇಲೆ ಬಾಧಿಸುವ ಮೂಲಕ ಎಲೆಗಳ ಮುದುರುವಿಕೆ ಮತ್ತು ಸುಕ್ಕುಗಟ್ಟುವಿಕೆಗೆ ಕಾರಣವಾಗುತ್ತವೆ. ಇದರಿಂದಾಗಿ ಸಸ್ಯದ ಒಟ್ಟಾರೆ ಬೆಳವಣಿಗೆಯು ಕುಂಠಿತಗೊಳ್ಳುತ್ತದೆ ಮತ್ತು ಗಂಭೀರವಾದ ಸನ್ನಿವೇಶಗಳಲ್ಲಿ ಬೆಳೆಯು ರೋಗಬಾಧಿತವಾದಂತೆ ಕಂಡುಬರುತ್ತದೆ. ಈ ಕೀಟಗಳು ಹೊರಸೂಸುವ ಅನಿಡ್ಯೂನಂತಹ ಅಂಟು ಪದಾರ್ಥವು ಕಪ್ಪು ಕಾಡಿಗೆಯಂತಹ ಬೂಸ್ಟನ್ನು ಆಕರ್ಷಿಸುತ್ತದೆ ಮತ್ತು ಇದು ಎಲೆಗಳ ಮೇಲೆ ಕಪ್ಪು ಕಲೆಗಳನ್ನು ಉಂಟುಮಾಡುತ್ತದೆ. ಅಂತರ ಬೇಸಾಯ ಮತ್ತು ಜೈವಿಕ ವಿಧಾನಗಳಂತಹ ಎರಡು ರೀತಿಯ ವಿಧಾನಗಳ ಸಂಯೋಜನೆಯನ್ನು ಬಳಸುವ ಮೂಲಕ ನೀವು ಹೇನು ಕೀಟಗಳನ್ನು ತಡೆಗಟ್ಟಬಹುದು. ಇವುಗಳೆಂದರೆ ಸರಿಯಾದ ಸಮಯಕ್ಕೆ ರಸವನ್ನು ಹೀರುವ ಕೀಟಗಳ ನಿರೋಧಕತೆ ಹೊಂದಿದ ತಳಿಗಳ ಬಿತ್ತನೆ ಮಾಡುವುದು, ಮುಂಚಿತವಾಗಿಯೇ ಹೊಲವನ್ನು ಸಿದ್ಧಪಡಿಸುವ ಮೂಲಕ ಮೊದಲ ಮಳೆಯಾದ ಕೂಡಲೇ ಬಿತ್ತನೆ ಮಾಡುವುದು ಮತ್ತು ಒಣಬಿತ್ತನೆ. ಅತಿಯಾದ ಪ್ರಮಾಣದ ಸಾರಜನಕಯುಕ್ತ ಗೊಬ್ಬರಗಳ ಬಳಕೆಯನ್ನು ತಪ್ಪಿಸಬೇಕು ಮತ್ತು ಸೂಕ್ತವಾದ ಕಳೆ ನಿಯಂತ್ರಣವನ್ನು ನಿರ್ವಹಿಸಬೇಕು.
ಕೀಟಗಳನ್ನು ದೂರವಿರಿಸಲು ಬೆಳೆಯ ಆರಂಭಿಕ ದಿನಗಳಲ್ಲಿ ಬೆಳ್ಳಿ ಬಣ್ಣದ ಹೊದಿಕೆಯನ್ನು ಬಳಸಬೇಕು. ಕೀಟಗಳಲ್ಲಿ ಪ್ರತಿರೋಧಕ ಶಕ್ತಿ ಅಭಿವೃದ್ಧಿ ಹೊಂದದಂತೆ ಕೀಟನಾಶಕವನ್ನು ಬದಲಿಸುತ್ತಿರಬೇಕು. ಜೈವಿಕ ನಿಯಂತ್ರಣಕ್ಕಾಗಿ ಪ್ರತಿ ಹೆಕ್ಟರ್ಗೆ @10,000 ಕ್ರೈಸೋಪೆರ್ಲಾ ಮರಿಕೀಟಗಳನ್ನು ಬಿಡಬೇಕು. ಪ್ರತಿ ಮರಿಕೀಟ 100 ಅಫಿಡ್ ಹೇನು ಕೀಟಗಳನ್ನು ತಿಂದುಹಾಕಬಲ್ಲದು. ಒಂದು ವೇಳೆ ಅವುಗಳ ಸಂಖ್ಯೆಯು ETL ಆರ್ಥಿಕ ಹಾನಿ ಮಟ್ಟ ಅನ್ನು ತಲುಪಿದ್ದರೆ, ಅಂದರೆ ಎಣಿಕೆ ಮಾಡಲಾದ ಸಸ್ಯಗಳಲ್ಲಿ 10%ಕ್ಕಿಂತ ಹೆಚ್ಚು ಬಾಧಿತ ಸಸ್ಯಗಳ ಮೇಲಿನ ಭಾಗದಲ್ಲಿ ಕೆಲವು ಎಲೆಗಳಲ್ಲಿ ಎಲೆ ಮುಟುರುವಿಕೆ, ಸುಕ್ಕುಗಟ್ಟುವಿಕೆಯಂತಹ ಲಕ್ಷಣಗಳು ಕಂಡುಬಂದಲ್ಲಿ ಬಾಧಿತ ಸಸ್ಯಗಳ ಮೇಲೆ ಈ ಕೆಳಗೆ ತಿಳಿಸಿದ ಯಾವುದಾದರೊಂದು ರಾಸಾಯನಿಕ ಕೀಟನಾಶಕವನ್ನು ಸಿಂಪರಣೆ ಮಾಡಬೇಕು. ನೀವು ಅಫಿಡ್ ಹೇನು ಕೀಟಗಳ ಮುತ್ತಿಕೊಳ್ಳುವಿಕೆಯನ್ನು ತಡೆಗಟ್ಟಬಹುದು ಮತ್ತು ನಿಮ್ಮ ಹತ್ತಿ ಬೆಳೆಯನ್ನು ಸಂರಕ್ಷಿಸಬಹುದು.
ಹೆಚ್ಚಿನ ಮಾಹಿತಿಗಾಗಿ.